ದಕ್ಷಿಣ ಅಮೇರಿಕ ಖಂಡದ ವನ್ಯಜೀವಿಗಳು. ಈ ಖಂಡವನ್ನು ಪಕ್ಷಿಗಳ ಖಂಡ ಎಂದು ಕರೆಯುತ್ತಾರೆ. ಕಾಂಡರ್ ಪ್ರಪಂಚದ ಅತಿ ದೊಡ್ಡ ಪಕ್ಷಿಯಾಗಿದೆ. ಆಫ್ರಿಕಾದ ಆಸ್ಟ್ರಿಚ್ನಂತೆ ರಿಯಾ ಹಾರಲಾರದ ದೊಡ್ಡ ಪಕ್ಷಿಯಾಗಿದೆ. ಅನಕೊಂಡ ಅತಿ ದೊಡ್ಡ ಸರೀಸೃಪವಾಗಿದ್ದು, ಪ್ಯೂಮಾ ಮತ್ತು ಜಾಗ್ವಾರ್ ದೊಡ್ಡ ಪ್ರಾಣಿಗಳಾಗಿದ್ದು ಕೋತಿಯಂತಹ ಇತರ ಸಣ್ಣ ಪ್ರಾಣಿಗಳನ್ನೇ ಆಹಾರವಾಗಿ ಬಳಸುತ್ತವೆ. ಲಾಮಾ ಮತ್ತು ಆಲ್ಪಾಕ ಒಂಟೆಯಂತಹ ಪ್ರಾಣಿಗಳಾಗಿದ್ದು ಉದ್ದ ಕುತ್ತಿಗೆ ಇರುವುದರಿಂದ ಸ್ಥಳೀಯರನ್ನು ತಮ್ಮ ದೈನಂದಿನ ಕೆಲಸಗಳಿಗೆ ಇವುಗಳನ್ನು ಬಳಸುತ್ತಾರೆ. ಗಾಲಪಾಗೋಸ್ ದ್ವೀಪವು ಆಮೆಗಳಿಗೆ ಪ್ರಸಿದ್ಧವಾಗಿದೆ. ಅಮೆಜಾನ್ ನದಿಯು ಹಲವಾರು ಮೀನುಗಳಿಗೆ ಪ್ರಸಿದ್ಧಿ. ಸ್ಟಿಂಗ್ ರೇ, ಎಲೆಕ್ಟ್ರಿಕ್ ಫಿಶ್ ಮತ್ತು ಪಿರಾನ್ಹಾ ವಿಶ್ವದಲ್ಲಿ ಅತಿ ಅಪಾಯಕಾರಿ ಮೀನಾಗಿದೆ ಇದು. ಹಾಗೆ ಹಾರಲಾರದ ಮಂಗಗಳು ಇಲ್ಲಿ ಸಹ ಕಂಡುಬರುತ್ತವೆ. ನಂತರ ಕೃಷಿ ಮತ್ತು ಪ್ರಾಣಿ ಸಾಕಾಣಿಕೆ ನೋಡೋಣ. ಪ್ರಪಂಚದಲ್ಲೇ 10%ರಷ್ಟು ಸಾಗುವಳಿ ಭೂಮಿಯಲ್ಲಿ ವ್ಯವಸಾಯವನ್ನು ಇಲ್ಲಿ ಬಳಸಲಾಗುತ್ತದೆ. ಇಲ್ಲಿ ಬೆಳೆಯುವಂತಹ ಪ್ರಮುಖ ಬೆಳೆಗಳೆಂದರೆ ಮೆಕ್ಕೆಜೋಳ. ಈ ಮೆಕ್ಕೆಜೋಳವನ್ನು ಪ್ರಮುಖವಾಗಿ ಅರ್ಜೆಂಟೈನಾದಲ್ಲಿ ಬೆಳೆದರೆ, ಚಿಲಿ ದೇಶದಲ್ಲಿ ಗೋಧಿಯನ್ನು ಬೆಳೆಯುತ್ತಾರೆ. ಆ್ಯಂಡಿಸ್ ಪ್ರದೇಶಗಳಲ್ಲಿ ಆಲೂಗಡ್ಡೆಯನ್ನು, ಬ್ರೆಜಿಲ್ನ ಕರಾವಳಿಯಲ್ಲಿ ಭತ್ತವನ್ನು ಬೆಳೆಯಲಾಗುತ್ತದೆ. ಬ್ರೆಜಿಲನ್ನು ಪ್ರಪಂಚದ ಕಾಫಿಯ ಪಾತ್ರೆ ಎಂದು ಕರೆದರೆ, ಕಾಫಿ ಬೆಳೆಯುವ ಮೂಲವನ್ನು ಆಫ್ರಿಕಾದಲ್ಲಿ ಇರುವಂಥ ಇಥಿಯೋಪಿಯಾ ದೇಶದ ಕಾಫಿ ಪ್ರದೇಶ ಅಥವಾ ಕಾಫಿ ಅಂತಂದು ಕರೀತಾರೆ, ಅದು ಮೂಲ. ರಿಯೋ ಡಿ ಜನೈರೋ ವಿಶ್ವದ ಕಾಫಿಯ ಬಂದರು ಎಂದು ಕರೆಯುತ್ತಾರೆ. ಬ್ರೆಜಿಲ್ ಕಬ್ಬನ್ನು ಉತ್ಪಾದಿಸುವಲ್ಲಿ ಜಗತ್ತಿನ ಎರಡನೇ ರಾಷ್ಟ್ರವಾಗಿದೆ. ಪ್ರಪಂಚದಲ್ಲಿ ದನಗಳ ಮಾಂಸವನ್ನು ಅಧಿಕ ಪ್ರಮಾಣದಲ್ಲಿ ರಫ್ತು ಮಾಡುವ ದೇಶ ಯಾವುದು ಅಪ್ಪ ಅಂದರೆ ಅರ್ಜೆಂಟೈನಾ. ಹಾಗಾದರೆ ಇಲ್ಲಿ ಜನಸಂಖ್ಯೆಯ ವ್ಯವಸ್ಥೆ ಯಾವ ರೀತಿ ಇದೆ, ಅಧಿಕ ಜನಸಂಖ್ಯೆಯಲ್ಲಿದೆ, ವಿರಳ ಜನಸಂಖ್ಯೆಯಲ್ಲಿದೆ ಎಂಬುದನ್ನು ತಿಳ್ಕೋಣ. ಅತ್ಯಧಿಕ ಜನಸಂಖ್ಯೆಯು ಉರುಗ್ವೆದಲ್ಲಿ ಅಂದರೆ 93%ರಷ್ಟು ಇಲ್ಲಿ ಕಂಡು ಬಂದರೆ, ನಗರೀಕರಣ ಪ್ರಮಾಣ 80%ರಷ್ಟು ಇದೆ. ವಿಶ್ವದ ಸರಾಸರಿ ದಕ್ಷಿಣ ಅಮೇರಿಕಾದ ಜನಸಂಖ್ಯೆ 47ರಷ್ಟು, 47%ರಷ್ಟಿದೆ. ಕನಿಷ್ಠ ನಗರ ಜನಸಂಖ್ಯೆ ಗಯಾದಲ್ಲಿ ಅಂದರೆ 36 ಪರ್ಸೆಂಟೇಜನ್ನು ಇಲ್ಲಿ ಒಳಗೊಂಡಿದೆ. ದಕ್ಷಿಣ ಅಮೇರಿಕ ಖಂಡದ ಜನರು ಕರಾವಳಿ ತೀರದಲ್ಲಿ ಅತಿ ಹೆಚ್ಚು ಜನಸಂಖ್ಯೆಯಲ್ಲಿ ವಾಸಿಸುತ್ತಿದ್ದು, ಕೇಂದ್ರ ಭಾಗದಲ್ಲಿ ವಿರಳ ಜನಸಂಖ್ಯೆ ಇರುವುದರಿಂದ ಇದಕ್ಕೆ ಈ ಖಂಡವನ್ನು ಟೊಳ್ಳು ಭೂಮಿ ಎಂದು ಕರೆಯುತ್ತಾರೆ.
ಇಲ್ಲಿಗೆ ಈ ಖಂಡದ ಸಂಪೂರ್ಣವಾದಂತಹ ಮಾಹಿತಿಯನ್ನು ತಿಳಿಸಿಕೊಟ್ಟಿದ್ದೇನೆ. ಇದಕ್ಕೆ ಸಂಬಂಧಿಸಿದ ಏನೇ ಪ್ರಶ್ನೆಗಳಿದ್ದರೂ ಕಮೆಂಟ್ಸ್ ಮೂಲಕ ಪ್ರಶ್ನೆಗಳನ್ನು ಕೇಳಿ, ಅದಕ್ಕೆ ಉತ್ತರವನ್ನು ನೀಡುತ್ತೇನೆ.